ఈ ప్రోగ్రామ్ స్టార్ట్ అప్ ఎల్ కు వినంక వేదిక ಡಾಕ್ಟರ್ ಪುತ್ತೂರು ಜಿ ಮಂಜುನಾವರೇ ನಮ್ಮ ಕೋಲಾರ ಎಂ ಎಲ್ ಸಿ ಆದ ಅನಿಲ ಗಣೇಶ ಹಬ್ಬದ ಶುಭಾಶಯಗಳು ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನನಗೆ ಸುಮಾರು ಅರವತ್ತೆಂಟು ಸಾವಿರ ಮತಗಳನ್ನು ನೀಡಿದ್ದೀರಾ ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ನಾನು ಎಲೆಕ್ಷನ್ ಸೋತರು ಕೂಡ ನೀವು ಕೊಡುವ ಅಭಿಮಾನ ನೋಡಿದಾಗ ನನಗೆ ಯಾವುದೇ ರೀತಿಯ ಎಲೆಕ್ಷನ್ ಅಲ್ಲಿ ಸೋತಿದ್ದೀನಿ ಅಂತ ಯಾವತ್ತೂ ಕೂಡ ಒಂದು ದಿವಸ ಕೂಡ ಆ ತರ ಅನಿಸಿಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಕೂಡ ನನಗಿದೆ ಮುಂದಿನ ತಿಂಗಳು ಕೂಡ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಇರುತ್ತೆ ಅಂತ ನಂಬಿಸ್ತೀನಿ ಮಹಿಳೆ ಅಂದ್ರೆ ಈ ಜಗತ್ತಿನ ಕಣ್ಣು ಮಹಿಳೆಯರನ್ನು ನಾವು ಎಲ್ಲಿ ಗೌರವಿಸುತ್ತೇವೋ ಅಲ್ಲಿ ದೇವರು ನೆಲೆಸಿರುತ್ತಾರೆ ಅಂತ ಪುರಾಣಗಳಲ್ಲಿ ಹೇಳ್ತಾರೆ ನಾವು ಮಹಿಳೆಯರನ್ನು ಎಲ್ಲಿ ನಾವು ಗೌರವಿಸಿದವೋ ಅಂತ ಕಾರ್ಯಕ್ರಮಗಳು ಅಂತ ಸಭೆಗಳು ಯಾವುದೋ ಯಶಸ್ವಿ ಆಲೋ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಇಚ್ಛಿಸ್ತೀನಿ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟರೆ ಯಾಕಂದ್ರೆ ನಮ್ಮ ಭಾರತ ಕೂಡ ನಮ್ಮ ಭಾರತ ದೇಶ ಕೂಡ ಭಾರತ ಭಾರತವಾದಿ ಅಂತ ಕರೀತಾರೆ ಹೆಣ್ಣು ಮಕ್ಕಳ ಹೆಸರೇ ನಾವು ಸಂಪತ್ತನ್ನು ಲಕ್ಷ್ಮಿಯನ್ನು ಪೂಜಿಸ್ತೀವಿ ವಿದ್ಯೆಯನ್ನು ಸರಸ್ವತಿಯಾಗಿ ಆರಾಧನೆ ಮಾಡ್ತೀವಿ ಅಷ್ಟಾಗಿ ನಾವು ಎಲ್ಲಾ ನದಿಗಳು ಕೂಡ ಹೆಣ್ಮಕ್ಳ ಮಕ್ಕಳ ಹೆಸರು ಇಟ್ಟಿರ್ತಾರೆ ನೋಡಿ ಗಂಗಾ ಯಮುನಾ ಸರಸ್ವತಿ ಹೀಗೆ ಎಲ್ಲಾ ರೀತಿಯ ನದಿಗಳು ಕೂಡ ಹೆಣ್ಣು ಮಕ್ಕಳಿಗೆ ಹೆಸರನ್ನ ಅಂದ್ರೆ ಪೂರ್ವ ಕಾಲದಿಂದಲೂ ಹೆಣ್ಮಕ್ಕಳಿಗೆ ಅಷ್ಟು ವಿಶೇಷ ಸ್ಥಾನಮಾನವನ್ನು ನಾವು

జీవి జీవరాశి మనిషన్గా విచారంత ఆలోచనలు మాట్లాడ ఆలోచన బుద్ధిశక్తి భగవంత రామాయణ మహాభారత ನಾವು ನೋಡ್ತಾನೆ ಇದೀವಿ ಯಾವ ರೀತಿ ಕಷ್ಟಗಳನ್ನು ಅನುಭವಿಸ್ತಾರಂತೆ ಉದಾಹರಣೆಗೆ ಹಳೆಯ ಹಳೆಯ ಕಾಲದಲ್ಲಿ ಸತಿಗಮನ ಪದ್ಧತಿ ಅಂತ ಒಂದಿತ್ತು ಯಾರಾದ್ರೂ ಗಂಡ ಸತ್ತಂದ್ರೆ ಹೆಣ್ಣು ಮಕ್ಕಳನ್ನ ಜೀವಂತವಾಗಿದ್ದಾಗಲೇ ಸಾಯಿಸಿಬಿಡ್ತಿದ್ರು ಆ ಮಣ್ಣಲ್ಲಿ ಗಂಡನ ಊತಾಗ ಹೆಂಡ್ತಿರ್ ಕೂಡ ಬತ್ತಿದ್ದಾಗಲೇ ಮಾಡ್ತಿದ್ರು దండ సత్ర అర్థ బె ఆవర్ బిత భస్మ పర్త ఇంత మొదలు మూఢనంకే కాలి బాల వివాహ ముందరీత ఇవే హెంట్ వర్ష మదే ఈ శోషణ ఆగ్ బందే మధు మూఢనంకెళ్ళు మూఢ నమికెలు కూడా ಇನ್ನೂ ಇದೆ ನಿಮಗೆ ಗೊತ್ತಿರುತ್ತೆ ಸಣ್ಣ ಮಕ್ಕಳು ದೊಡ್ಡವರಾದಾಗ ಮನೆಗಳಿಗೆ ಸೇರ್ ಸೇರಿದವರು ಮನೆಗಳ ಆಚೆ ಇರೋದು ಇಂಥ ಬೇರೆ ಬೇರೆ ಕಡೆ ಮೂಢನಂಬಿಕೆಗಳು ಕೂಡ ಇದೆ ಇಂಥ ಮೂಢ ನಂಬಿಕೆಗಳು ಕೂಡ ಮಹಿಳೆ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ ಲಿಂಗಭೇದ ಲಿಂಗಭೇದ ಅಂದ್ರೆ ಈಗ ಜೆಂಟ್ಸ್ಗೆ జెంట్స్ జాస్తి కొత్త మహిళ మాత్రం కమ్మి కొత్త ఈ లింగమేద ఇవారు గంటు ఎరడే వందే యాసెస్ ముఖ్య గణు కూడా పురుషు కూడా అసే ముఖ్య అదరి ఆ లింగమేదమ్మ ఇదు మహిళ ఇదే రీతి శోషణ్తారు దేశ వస్తున్నా ఇకే పురుషు సేవే భోగవస్తు మహిళ నోడ్తారు అదరి ఈ తారతమ్యాలి మహిళ పురుషలు ఎరడు ఒందే సభ అంత బర అద్రింద ಮಹಿಳಾ ಸಬಲೀಕರಣ ಆಗಬೇಕು ಐದ್ರಿಗೆ ಒಂದು ಉಪಾಧ್ಯಾಯ ಉಪಾಧ್ಯಾಯರಿಗೆ ಒಂದು ತಂದೆ ಸಮ ತಾಯಿ ಸಮ ಅಂತ ನೂರು ತಂದೆಯರಿಗೆ ಒಂದು ತಾಯಿ ಸಮ ಅಂದ್ರೆ ಆ ಹೆಣ್ಣು ಮಕ್ಕಳ ಗೌರವವನ್ನ ಪುರಾಣಗಳಲ್ಲಿ ಕೂಡ ಎತ್ತಿ ಹಿಡಿದಿದ್ದಾರೆ ಅದಕ್ಕೆ ಹೆಣ್ಣು ಮಕ್ಕಳಿಗೆ ನಮ್ಮ ದೇಶದಲ್ಲಿ ಭಾರತದಲ್ಲಿ ಕರ್ನಾಟಕದ ಇತಿಹಾಸ ಪುಟಗಳನ್ನು ನೋಡಿದಾಗ ಬಸವಣ್ಣ ಕ್ರಾಂತಿಕಾರ ಚಳುವಳಿ ಮಾಡಿದಾಗ ಸಮಾಜ ಸುಧಾರಣೆಗಾಗಿ ಅಕ್ಕ ಮಹಾದೇವಿ ಸ್ವತಂತ್ರ ಸಂಗ್ರಾಮದಲ್ಲಿ ಬ್ರಿಟಿಷರು ಮಹಿಳೆಯರು ಹೋರಾಡಿದ ರಾಣಿ ಲಕ್ಷ್ಮೀಬಾಯಿ ಮೊಗಳ ಸೈನ್ಯರ ವಿರುದ್ಧ ಹೋರಾಡಿ ಛತ್ರಪತಿ ಶಿವಾಜಿ ಮಗಳಿಗೆ ಆಶ್ರಯ ನೀಡಿದ ರಾಣಿ ಚೆನ್ನಮ್ಮ ಈಗ ಅನೇಕ ಮಹಿಳೆಯರು ಕೂಡ ನಮಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದರೆ ಮಹಿಳೆಯರು ಕೂಡ ಯಾವುದರಲ್ಲಿ ಕಮ್ಮಿ ಇಲ್ಲ ನಮ್ಮ ದೇಶದಲ್ಲಿ ನಮ್ಮ ದೇಶ ಬಲಿಷ್ಠವಾಗಿ ಮಾತ್ರ ಈ ದೇಶವನ್ನು ಬಲಿಷ್ಠ ರಾಷ್ಟ್ರವಾಗಿ ನಾವು ಕಾಪಾಡಲಿಕ್ಕೆ ಅವಕಾಶ ಇದೆ ರಾಜಕೀಯವಾಗಿ ಉದ್ಯಮಿಗಳಾಗಿ ಉನ್ನತ ಸ್ಥಾನಗಳಲ್ಲಿ ಇದ್ದಾರೆ ಎಲ್ಲ ಜಾಬುಗಳಲ್ಲಿ ಉನ್ನತ ಜಾಬುಗಳಲ್ಲಿ ಮಹಿಳೆಯರು ತುಂಬಾ ಕಮ್ಮಿ ಈ ನಡೆದ ಈ ನಡೆಯಲು ಮಾತ್ರ ಬರ್ತಾ ಇದ್ದಾರೆ

ಪೊಲೀಸ್ ಇಲಾಖೆ ಆಗಿರ್ಬೋದು ನಮ್ಮ ಎಲ್ಲ ಲೀಡರ್ ಆಗಿರ್ಬೋದು ಊಟದ ವ್ಯವಸ್ಥೆ ಇನ್ನು ನಮ್ಮ ಪೆಂಡಲ್ ಆಕ್ರಮ ರಾತ್ರಿ ಮಳೆ ಬಂತು ಇದಕ್ಕೆಲ್ಲ ನಿಂತು ಸಹಕಾರ ಮಾಡಿ ಎಲ್ಲ ಮುಖಂಡರು ನನಗೆ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಬೇಕಾದ್ರೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಅದರಿಂದ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ನಿಮ್ಗೆಲ್ಲರಿಗೂ ವಂದಿಸುತ್ತಾ ನಮಸ್ಕಾರ ಮಾಡುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ